ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ kannada masters YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಭಗವಂತನಾದ ಶಿವನು ಸರ್ವಶ್ರೇಷ್ಠರೂ ಆಗಿದ್ದಾರೆ, ಸರ್ವಶಕ್ತಿಮಾನರೂ ಆಗಿದ್ದಾರೆ. ಆಕಾಶದ ರೀತಿ ಇವರು ಎಲ್ಲೆಡೆ ಇದ್ದಾರೆ. ಆ ಪರಶಿವನಲ್ಲಿಯೇ ಇಡೀ ಜಗತ್ತಿನ ಜ್ಞಾನವೂ ಅಡಗಿದೆ. ಶಿವನೇ ಆದಿ, ಶಿವನೇ ಅಂತ್ಯವೂ ಆಗಿದ್ದಾರೆ. ಈ ಭೂಮಿಯು ಶಿವನೇ ಹೌದು, ಆ ಶಿವನೇ ಆಕಾಶವೂ ಆಗಿದ್ದಾರೆ. ಇಲ್ಲಿ ಶಿವನೇ ಬ್ರಹ್ಮಾಂಡ ದೇವರೂ ಆಗಿದ್ದಾರೆ. ಸ್ನೇಹಿತರೆ, ಇನ್ನು ಕೆಲವೇ ದಿನಗಳಲ್ಲಿ ಶಿವನ ಎಲ್ಲಕ್ಕಿಂತ ಪ್ರಿಯವಾದ ದಿನ ಬರಲಿದೆ. ಎಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರದ ದಿನ ಶಿವಭಕ್ತರ ಎಲ್ಲಕ್ಕಿಂತ ದೊಡ್ಡದಾದ ಹಬ್ಬವಾದ ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಮಹಾಶಿವರಾತ್ರಿಯ ದಿನ ಇಡೀ ಜಗತ್ತಿನಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತದೆ. ದೇಶದ ಲಕ್ಷಾಂತರ ಶಿವ ದೇವಾಲಯಗಳಲ್ಲಿ ಶಿವಭಕ್ತರ ಗುಂಪು ಕೂಡಿರುತ್ತದೆ. ಸುತ್ತಮುತ್ತಲೂ ಉತ್ಸವ ವಿಜೃಂಭಿಸುತ್ತಿರುತ್ತದೆ. ಎಲ್ಲ ಭಕ್ತರು ಭಗವಂತನನ್ನು ನೆನೆಯುತ್ತಾ ಪೂಜೆ ಪಾಠಗಳನ್ನು ಮಾಡುತ್ತಿರುತ್ತಾರೆ. ತುಂಬಾ ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ. ಇಲ್ಲಂತೂ ಶಿವನು ತಮ್ಮ ಭಕ್ತರಿಂದ ತುಂಬಾ ಪ್ರಸನ್ನರಾಗಿರ್ತಾರೆ. ಆದರೆ ಮಹಾಶಿವರಾತ್ರಿಯ ಹಬ್ಬದಂದು ಭಗವಂತನಾದ ಶಿವನನ್ನು ಒಲಿಸಿಕೊಳ್ಳುವಂಥ ಪುಣ್ಯದ ಫಲ ಮತ್ತು ಅದರ ಪರಿಣಾಮವು ಯಾವತ್ತಿಗೂ ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಾಗಿಯೇ ಇರುತ್ತದೆ. ಮಹಾಶಿವರಾತ್ರಿಯ ಹಬ್ಬದ ದಿನ ಶಿವನ ಅನೇಕ ಪರಂಭಕ್ತರು ಭೂಮಿಯ ಮೇಲೆ ಅವರ ಅನುಭವವನ್ನು ಪಡೆದುಕೊಳ್ತಾರೆ. ಈ ಮಾತಿನ ಅರ್ಥ, ಭಗವಂತನಾದ ಶಿವನು ಯಾವುದಾದ್ರೂ ಒಂದು ರೂಪದಲ್ಲಿ ತಮ್ಮ ಭಕ್ತರನ್ನು ಭೇಟಿ ಮಾಡಲು ಬರ್ತಾರೆ. ಇದೇ ಒಂದು ಕಾರಣದಿಂದಾಗಿ ಮಹಾಶಿವರಾತ್ರಿಯ ಹಬ್ಬದ ದಿನ ನಿಮ್ಮ ಪ್ರೀತಿಯ ದೇವರನ್ನು ಒಳ್ಳೆಯ ಮನಸ್ಸಿನಿಂದ ಸ್ವಾಗತ ಮಾಡಿ ಪೂರ್ತಿ ವಿಧಿವಿಧಾನಗಳಿಂದ ಅವರ ಪೂಜೆ ಅರ್ಚನೆಯನ್ನು ಮಾಡಿರಿ. ಮಹಾಶಿವರಾತ್ರಿಯ ದಿನ ಶಿವನ ಮೇಲೆ ಬಿಲ್ವಪತ್ರೆ ಎಲೆಯನ್ನು ಅರ್ಪಿಸೋದನ್ನು ಮರೆಯಬಾರದು. ಇಲ್ಲಂತೂ ಶಿವನ ಕೃಪೆ ಭೂಮಿಯ ಮೇಲಿರುವಂಥ ಸೂಕ್ಷ್ಮ ಜೀವಿಯ ಮೇಲೆ ಒಂದೇ ಸಮಾನದಲ್ಲಿ ಇರುತ್ತದೆ. ಆದರೆ ಇವುಗಳಲ್ಲಿ ಕೆಲವು ವಸ್ತುಗಳು ಈ ರೀತಿ ಇವೆ. ಇವು ಶಿವನಿಗೆ ತುಂಬಾ ಪ್ರಿಯವಾಗಿದ್ದವೆ. ಒಂದು ವೇಳೆ ನಾವೇನಾದರೂ ಮಹಾಶಿವರಾತ್ರಿಯ ದಿನದಂದು ಶಿವನ ಜೊತೆ ಆ ವಸ್ತುಗಳನ್ನು ಸಹ ಮನೆಗೆ ತೆಗೆದುಕೊಂಡು ಬಂದರೆ, ಅವುಗಳನ್ನು ಪೂಜೆ ಮಾಡಿದ್ರೆ ಶಿವನ ಕೃಪೆ ಇನ್ನಷ್ಟು ನಮ್ಮ ಮೇಲೆ ಬೀಳುತ್ತದೆ. ಹಾಗಾಗಿ ಇಂದು ನಾವು ನಿಮಗೆ ಇಂಥ ಕೆಲವು ವಿಷಯಗಳ ಬಗ್ಗೆ ತಿಳಿಸ್ಕೊಡ್ತೀವಿ. ಈ ವಸ್ತುಗಳನ್ನು ಮಹಾಶಿವರಾತ್ರಿಯ ಹಬ್ಬದ ದಿನ ಮನೆಗೆ ತೆಗೆದುಕೊಂಡು ಬರೋದ್ರಿಂದ ಭಗವಂತನ ಅಪಾರ ಕೃಪೆ ನಿಮ್ಮ ಮೇಲೆ ಸಿಗುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಿರಿ ಸಂಪತ್ತು, ಐಶ್ವರ್ಯ ಎಲ್ಲವೂ ಬರುತ್ತದೆ. ಎಲ್ಲಕ್ಕಿಂತ ಮೊದಲು ನಿಮ್ಮ ಬಳಿ ಸ್ವಲ್ಪ ಆದರೂ ಸಮಯ ಇದ್ದರೆ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಕಾಮೆಂಟ್ ಹಾಕಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ಸ್ನೇಹಿತರೆ, ನಂಬರ್ ಒನ್ ಶಿವಲಿಂಗ. ಮಹಾಶಿವರಾತ್ರಿಯ ದಿನ ಸಾಧ್ಯವಾದರೆ ಮನೆಯಲ್ಲಿ ಮಣ್ಣನ್ನು ತೆಗೆದುಕೊಂಡು ಬಂದು ಒಂದು ಶಿವಲಿಂಗವನ್ನು ನಿರ್ಮಿಸಿರಿ. ಆನಂತರ ಅದರ ಪೂಜೆಯನ್ನು ಮಾಡಿರಿ.
ನೀವು ಈ ಪವಿತ್ರ ದಿನದಂದು ಪಾದರಸದ ಶಿವಲಿಂಗ ಅಥವಾ ಸ್ಫಟಿಕದ ಶಿವಲಿಂಗವನ್ನು ತೆಗೆದುಕೊಂಡು ಬಂದು ಪೂರ್ತಿ ವಿಧಿವಿಧಾನಗಳ ಜೊತೆಗೆ ಅವುಗಳ ಪೂಜೆಯನ್ನು ಮಾಡಿರಿ. ಆದರೆ ಶಿವಪುರಾಣದ ಅನುಸಾರವಾಗಿ ಈ ಎರಡು ಶಿವಲಿಂಗಗಳಲ್ಲಿ ಅಪಾರವಾದ ಶಕ್ತಿ ಇರುತ್ತದೆ. ಇವುಗಳನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಾಗಲಿ ಅಥವಾ ವ್ಯಾಪಾರ ಸ್ಥಾನದಲ್ಲಿ ಸರಿಯಾದ ದಿಕ್ಕಿನಲ್ಲಿ ಸರಿಯಾದ ಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡಬೇಕು. ಈ ರೀತಿ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಅಪಾರ ಸುಖ, ಶಾಂತಿ, ಸಮೃದ್ಧಿ ದೊರೆಯುತ್ತದೆ. ನೌಕರಿ ಆಗಲಿ ಬಿಸ್ನೆಸ್ ಮಾಡುವಂಥ ಜನರಿಗೆ ಲಾಭಗಳು ಸಿಗುತ್ತವೆ. ನಂಬರ್ ಟು, ರುದ್ರಾಕ್ಷಿ. ಸ್ನೇಹಿತರೆ, ರುದ್ರಾಕ್ಷಿಯು ಹಿಮಾಲಯದ ಕ್ಷೇತ್ರಗಳಲ್ಲಿ ಬೆಳೆಯುವಂಥ ಒಂದು ಆಯುರ್ವೇದದ ವನಸ್ಪತಿಯಾಗಿದೆ. ಶಿವನಿಗೆ ರುದ್ರಾಕ್ಷಿ ಅಂದರೆ ಅತ್ಯಂತ ಪ್ರಿಯವಾಗಿದ್ದು ಏಕಮುಖಿ ಆಗಲಿ, ದ್ವಿಮುಖಿ ಆಗಲಿ, ಪಂಚಮುಖಿ ಇರಲಿ, ಅಷ್ಟಮುಖಿ ಇತ್ಯಾದಿ. ರುದ್ರಾಕ್ಷಿಯಲ್ಲಿ ಈ ರೀತಿ ವಿಭಿನ್ನವಾದ ಪ್ರಕಾರಗಳು ಇವೆ. ಇವುಗಳನ್ನು ಧರಿಸುವುದರಿಂದ ಭಿನ್ನ ಭಿನ್ನವಾದ ಪ್ರಭಾವಗಳು ಬೀಳುತ್ತವೆ. ಭಗವಂತನಾದ ಶಿವನಿಗೆ ರುದ್ರಾಕ್ಷಿಯು ತುಂಬಾ ಪ್ರಿಯವಾಗಿದೆ. ಸ್ವತಃ ಅವರೇ ರುದ್ರಾಕ್ಷಿಯ ಮಾಲೆಯನ್ನು ಧರಿಸುತ್ತಾರೆ. ಹಾಗಾಗಿ ನೀವು ಸಹ ಮಹಾಶಿವರಾತ್ರಿಯ ದಿನದಂದು ರುದ್ರಾಕ್ಷಿಯ ಪೂಜೆಯನ್ನು ಮಾಡಬೇಕು. ಇನ್ನು ನಂಬರ್ ತ್ರೀ, ಡಮರುಗ. ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಈ ಡಮರುಗವನ್ನು ಶಿವನ ಜೊತೆಗೆ ಸೇರಿಸಿ ಒಂದು ಮಂಗಳಮಯ ಯಂತ್ರದ ರೀತಿ ನೋಡಲಾಗುತ್ತದೆ. ಪುರಾಣಗಳ ಅನುಸಾರವಾಗಿ ಶಿವನ ಡಮರುಗದ ಸದ್ದಿನಿಂದ ಜಗತ್ತಿನಲ್ಲಿ ಧ್ವನಿ ಮತ್ತು ಸಂಗೀತದ ನಿರ್ಮಾಣ ಆಗಿತ್ತು. ಹಾಗಾಗಿ ಮಹಾಶಿವರಾತ್ರಿಯ ದಿನ ಖಂಡಿತವಾಗಿ ಒಂದು ಚಿಕ್ಕ ಡಮರುಗವನ್ನು ನಿಮ್ಮ ಮನೆಗೆ ತೆಗೆದುಕೊಂಡು ಬನ್ನಿರಿ. ಮಂತ್ರಗಳ ಉಚ್ಚಾರಣೆಯ ಜೊತೆಗೆ ಇದನ್ನು ಬಾರಿಸಿರಿ. ಡಮರುಗವಿನಿಂದ ಬರುವಂಥ ಧ್ವನಿ ಮತ್ತು ತರಂಗಗಳಿಂದ ಶಿವನು ಆಕರ್ಷಣೆಯಾಗಿ ನಿಮ್ಮತ್ತ ಬರುತ್ತಾರೆ. ನಂಬರ್ ನಾಲ್ಕು, ತ್ರಿಶೂಲ. ಸ್ನೇಹಿತರೆ, ಯಾವಾಗ ನೀವು ಶಿವನ ಮೂರ್ತಿ ಅಥವಾ ಫೋಟೋವನ್ನು ನೋಡ್ತೀರೋ ಆಗ ಅವರ ಜೊತೆ ಖಂಡಿತವಾಗಿ ತ್ರಿಶೂಲವನ್ನು ನೋಡಿರ್ತೀರ. ತ್ರಿಶೂಲ ಹಾಗೂ ಧನಸ್ಸು ಶಿವನ ಅಸ್ತ್ರಗಳಾಗಿವೆ. ತ್ರಿಶೂಲನಲ್ಲಿ ರಜಸ್ಸು, ತಮಸ್ಸು ಮತ್ತು ಸತ್ವ ಈ ಮೂರು ಗುಣಗಳು ಇರುತ್ತವೆ. ಜೀವನದ ಸರಿಯಾದ ಸಂಚಾರಕ್ಕಾಗಿ ಈ ಮೂರು ಗುಣಗಳು ಸಮತೋಲನದಲ್ಲಿ ಇರೋದು ತುಂಬ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಮಹಾಶಿವರಾತ್ರಿಯ ದಿನದಂದು ಮನೆಯಲ್ಲಿ ಚಿಕ್ಕದಾಗಿರುವ ತ್ರಿಶೂಲವನ್ನು ತೆಗೆದುಕೊಂಡು ಬಂದು ಸ್ಥಾಪನೆ ಮಾಡಿ ಅದರ ಪೂಜೆಯನ್ನು ಖಂಡಿತವಾಗಿ ಮಾಡಿರಿ. ಇದರಿಂದ ಶಿವನ ಕೃಪೆ ನಿಮ್ಮ ಮೇಲೆ ಬೀಳುತ್ತದೆ. ನಂಬರ್ ಫೈವ್, ಚಂದ್ರ ಮತ್ತು ನಾಗ. ಸ್ನೇಹಿತರೆ, ನೀವು ಸಹ ಶಿವನ ಜಟೆಯ ಮೇಲೆ ಚಂದ್ರ ಮತ್ತು ಕುತ್ತಿಗೆಯಲ್ಲಿ ಸರ್ಪವನ್ನು ನೋಡಿರ್ತೀರ. ಶಿವನು ಅವುಗಳನ್ನು ಆಭರಣದ ರೀತಿ ತಮ್ಮಲ್ಲಿ ಧರಿಸಿಕೊಂಡಿರ್ತಾರೆ. ಹಾಗಾಗಿ ಮಹಾಶಿವರಾತ್ರಿಯ ದಿನ ಚಂದ್ರನ ಮೂರ್ತಿ ಮತ್ತು ನಾಗದೇವರ ಮೂರ್ತಿಗಳನ್ನು ತರಬಹುದು ಮತ್ತು ಅವುಗಳನ್ನು ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡಿರಿ. ಒಂದು ವೇಳೆ ಬೆಳ್ಳಿಯ ನಾಗ ಮತ್ತು ಚಂದ್ರನನ್ನು ತೆಗೆದುಕೊಂಡು ಬಂದರೆ ಇವು ಅತ್ಯಂತ ಶುಭ ಫಲಗಳನ್ನು ನೀಡುತ್ತವೆ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಐಶ್ವರ್ಯದ ಪ್ರಾಪ್ತಿಯಾಗುತ್ತದೆ. ಒಂದು ವೇಳೆ ನೀವು ಸಹ ಶಿವಭಕ್ತರಾಗಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಭಕ್ತಿಯಿಂದ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಕಾಮೆಂಟ್ ಹಾಕಿರಿ. ಹಾಗೆ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.